Hi friends, welcome back to my YouTube. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಂದರೆ ಇವತ್ತು ಮಿಷಿನು ಸ್ಟಾರ್ಟಿಂಗಿಂದನೇ ನಿಮಗೆ ಹೇಳ್ಕೊಡೋಣ ಹೊಲಿಯೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಿನ್ನೆ ಈ ಕಟ್ಟಿಂಗ್ ಕೂಡ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಫಸ್ಟು ಸ್ಟಾರ್ಟಿಂಗು ಸ್ವಲ್ಪ ಮಿಷಿನ್ನ ನೀಟಾಗಿ ಒರೆಸ್ಕೋಬೇಕು, ಧೂಳು ಕುತ್ಕೊಂಡಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನಾನು ಮುಚ್ಚಿದ್ದೀನಿ, ಕವರ್ ಮುಚ್ಚಿದ್ದೀನಿ, ಬಟ್ ಇವಾಗ ಓಪನ್ ಮಾಡ್ತಾ ಇರೋದು. ಓಪನ್ ಮಾಡಿದರೂ ಫ್ರೆಂಡ್ಸ್ ಹಂಗೆ ಕುತ್ಕೊಂಡಿರುತ್ತೆ. ನೀಟಾಗಿ ಒರೆಸ್ಕೊಳ್ಳಿ. ಇದನ್ನು ತುಂಬ ನೀಟಾಗಿ ಒರೆಸ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ಜಸ್ಟ್ ಹಾಗೆ. ಫ್ರೆಂಡ್ಸ್, ಹೊಸಬ್ರಾಗಿದ್ದಿದ್ರೆ ದಯವಿಟ್ಟು ಹೋಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಸ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವಾಗ ದಾರ ಹಾಕ್ಕೊಳ್ಳೋದು ಕೆಲವೊಬ್ಬರು ಮಿಷಿನಲ್ಲಿ ಕೆಲವೊಬ್ಬರು ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಮಿಷಿನಲ್ಲಿ ಒಂಥರ ಬೇರೆ ಇದೆ. ಜಾಗ ಥರ ದಾರ ತೊಗೊತಾ ಇದ್ದೀನಿ, ಪಿಂಕ್ದು ಬ್ಲೌಸ್ ಕೂಡ ಪಿಂಕ್ ಇದೆ ನೋಡಿ. ಇದಕ್ಕೆ ಮ್ಯಾಚ್ ಆಗಿ ಪರ್ಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದೇನೆಂದರೆ ಇಲ್ಲಿ ಇಲ್ಲೇ ನಾನು ಸುತ್ಕೊಳ್ಳೋದು. ಇದಕ್ಕೆ ಹಾಕೋದನ್ನ ಫ್ರೆಂಡ್ಸ್, ಇದು ಸ್ವಲ್ಪ ಏನಕ್ಕೆ ಲೂಸ್ ಆಗಿಬಿಟ್ಟಿದೆ, ಅದು ಹಾಕ್ತಾ ಇಲ್ಲ, ಹಾಗಾಗಿ ಗಾಲಿಗೆ ಸುತ್ಕೊತೀನಿ. ಇದನ್ನು ಹಿಂಗೆ ಒತ್ತೆ ಹಿಡಿದ್ರೆ ಫ್ರೆಂಡ್ಸ್ ಆಗುತ್ತೆ, ಅದು ಸುತ್ಕೊಳ್ಳುತ್ತೆ. ಬಟ್ ನಾನು ಆ ಥರ ಮಾಡಲ್ಲ ಫ್ರೆಂಡ್ಸ್, ಗಾಲಿಗೆ ಸುತ್ಕೊಳ್ತೀನಿ. ಕೆಲವೊಬ್ಬರಿಗೆ ದಾರ ಸುತ್ಕೊಳ್ಳೋಕ್ಕೆ ಬರಲ್ಲ ಫ್ರೆಂಡ್ಸ್. ನಾನಿವಾಗ ಸ್ಕ್ರೂ ಡ್ರೈವರ್ಲೇ ಮತ್ತು ಚಿಕ್ಕ ಮಳೆ ತೊಗೊಂಡು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾನು ದಾರ ಹಾಕ್ಕೊತೀನಿ. ಕೆಲವೊಬ್ಬರು ಮಿಷಿನಲ್ಲಿ ಈ ಥರ ಇರಲ್ಲ ಫ್ರೆಂಡ್ಸ್, ಕೆಲವೊಂದರಲ್ಲಿ ಇರುತ್ತೆ. ಫಸ್ಟ್ ಯೂಸ್ ಮಾಡೋ ಮಿಷಿನಲ್ಲಿ ಫ್ರೆಂಡ್ಸ್ ನನಗೂ ಈ ಥರ ಇರಲಿಲ್ಲ, ಬಟ್ ಈ ಮಿಷಿನಲ್ಲಿ ಈ ಥರ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಮಿಷಿನ್ ಅಂದರೆ ನನಗೆ ತುಂಬ ಇಷ್ಟ. ಮಿಷಿನ್ ಹೊಲಿಯೋದಂದರೆ ತುಂಬ ಇನ್ನೂ ಇನ್ನೂ ಅದಕ್ಕಿಂತ ಇಷ್ಟ ಫ್ರೆಂಡ್ಸ್. ನೋಡಿ, ಇದನ್ನು ಒಂದು ಸ್ವಲ್ಪ ಸುತ್ಕೋಬೇಕು. ಒಂಚೂರು ಕೈಲಿಂದ ಸುತ್ಕೊಳ್ಳಿ ಫ್ರೆಂಡ್ಸ್, ಅದಕ್ಕೆ ಕುತ್ಕೋಬೇಕಲ್ವ, ಹಾಗಾಗಿ ಒಂದು ಎರಡು ಸೀರೆ ಎರಡು ಸೀರೆ ಸುತ್ಕೊಳ್ಳಿ ಹಿಂಗೆ ಫ್ರೆಂಡ್ಸ್. ಏನಂದರೆ ಮಿಷಿನ್ ಸ್ಟಾರ್ಟ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಇದನ್ನು ಕೆಳಗಡೆ ಬಿಡಬೇಡಿ, ಈ ಥರ ಮೇಲೆ ಎತ್ಬಿಡಿ ನಾವು. ಯಾಕಂದರೆ ಗಾಳಿ ತಿರ್ಸೋ ಟೈಮಲ್ಲಿ ಸೂಜಿ ಅದಕ್ಕೆ ಟಚ್ ಆಗುತ್ತೆ, ಟಚ್ ಆಗಿ ಬೇಗನೆ ಇದ್ರ ಹಿಡಲ್ಲಿ ಮುರಿದೋಗ್ಬಿಡುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಮಿಷಿನ್ ಬಟ್ಟೆ ಇಲ್ಲ ಖಾಲಿ ಇದೆ ಅಂದರೆ ಅದ್ರ ಬಾಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಇದನ್ನು ಕೆಳಗಡೆ ಬಿಡಬಾರ್ದು. ಇಲ್ಲ ಬಟ್ಟೆ ಇಟ್ಟರೆ ಪರವಾಗಿಲ್ಲ, ಇವಾಗ ದಾರ ಸುತ್ಕೋಬೇಕಂದ್ರೆ ಮಿಷಿನ್ ತಿರುಗಿಸ್ಲೇಬೇಕಲ್ವ, ಹಾಗಾಗಿ ಫ್ರೆಂಡ್ಸ್ ಇದನ್ನು ಮೇಲೆ ಎತ್ಬಿಡಿ, ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್. ಇದೆ ನೋಡಿ, ಸ್ವಲ್ಪ ಲೂಸ್ ಆಗಿದೆ, ಇದನ್ನು ನಾನೇ ಕೂಡ ಟೈಟ್ ಮಾಡ್ಕೋಬೋದು, ಬಟ್ ಮಾಡ್ಕೊಂಡಿಲ್ಲ ನೋಡಿ. ಮಿಷಿನ್ ಅದಿದ್ರಲ್ಲೇ ಮಳೆಯಲ್ಲೇ ಸುತ್ಕೊತೀನಿ, ಇಲ್ಲಾಂದರೆ ಒಂದು ಚಿಕ್ಕದ ಮಳೆ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಈ ಥರ ಈ ಥರ ಇಟ್ಕೊಳ್ಳಿ, ಲೂಸಾಗಿ ಬಿಡಿ ಫ್ರೆಂಡ್ಸ್. ಇದನ್ನು ತುಂಬ ಟೈಟ್ ಇಟ್ಕೋಬೇಡಿ.
ನೋಡಿ ಫ್ರೆಂಡ್ಸ್, ಈ ಥರ ನೋಡಿ ನೀಟಾಗಿ ಸುತ್ಕೊಂಡು ಬೀಳುತ್ತೆ ಹೊಲಿಗೆನ. ನೋಡಿ ಫ್ರೆಂಡ್ಸ್, ಈ ದಾರದ ಬಗ್ಗೆ ಹೇಳ್ತಾ ಇದ್ನಲ್ವ, ಈ ದಾರನ ತುಂಬ ನೀಟಾಗಿ ಈ ಕಡೆ ಈ ಕಡೆ ಹಿಂಗೆ ಸರಿಸ್ಕೊತಾನೆ ಸುತ್ತಬೇಕು ಫ್ರೆಂಡ್ಸ್. ಸತ್ ಸರಿಸ್ಕೊತಾನೆ ಎಳ್ಕೋಬೇಕು, ಹಂಗಿದ್ರೆ ತುಂಬ ನೀಟಾಗಿ ಬರುತ್ತೆ. ಈ ಥರ ನೀಟಾಗಿ ಕಾಣಿಸ್ಬೇಕು ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸುತ್ತಲ್ವ ನಿಮಗೆ? ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಈ ಥರ ಸುತ್ಕೊಂಡ್ರೆ ಯಾವುದೇ ಥರ ರಿಂಕಲ್ಸು ಬರಲ್ಲ. ಮತ್ತು ನೆಕ್ಸ್ಟ್ ಫ್ರೆಂಡ್ಸ್, ಇದನ್ನು ದಾರನ ಈ ಥರನೇ ಹಾಕಬೇಕು. ಇಲ್ಲಿ ನೋಡಿ, ಈ ಕಡೆ ಇದ್ರೊಳಗಡೆ ಬರಬೇಕು. ಇದ್ರೊಳಗೆ ಬಂದು ಹಿಂಗೆ ಎಳ್ಕೊಂಡ್ರೆ ಈ ಥರ ಲೂಸಾಗಿ ಬರ್ಬೇಕು ಫ್ರೆಂಡ್ಸ್. ಇದು ಯಾವುದೇ ಕಾರಣಕ್ಕೂ ಟೈಟ್ ಬರಬಾರ್ದು. ಟೈಟ್ ಬಂತಂದರೆ ಫ್ರೆಂಡ್ಸ್ ರಿಂಕಲ್ಸ್ ಬರುತ್ತೆ, ರಿಂಕಲ್ಸ್ ಆಗಿ ಅದಿದು ಬರುತ್ತೆ, ದಾರ ರಿಂಕಲ್ಸ್ ಆಗಿ ಬರುತ್ತೆ, ಮತ್ತು ಬಟ್ಟೆ ಎಳ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ಇದು ಟೈಟ್ ಬರೋದ್ರಿಂದ ಮೂರು ಪ್ರಾಬ್ಲಮ್ ಆಗುತ್ತೆ. ಏನಂದರೆ ಸೂಜಿ ಮುರಿದೋಗುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಸೂಜಿ ಮುರಿದೋಗುತ್ತೆ ನೋಡಿ. ತುಂಬ ನೀಟಾಗಿ ತಿರುಗ್ತಾ ಇದೆ ನೋಡಿ, ಈ ಥರ ತಿರುಗ್ತಾ ಇರಬೇಕು, ತುಂಬ ಲೂಸಾಗಿ ಬರಬೇಕು ಫ್ರೆಂಡ್ಸ್. ಇನ್ನೊಂದು ಏನಂದರೆ ಇಲ್ಲಿ ಕೆಳಗಡೆ ಅದ್ರ ಕುಂದ್ರಿಸ್ಬೇಕಂದ್ರೆ ಕೆಲವೊಂದು ಸರಿ ಟಕ್ ಅಂತ ಸೌಂಡ್ ಬರಬೇಕು, ಹಾಗಾದರೆ ಪರ್ಫೆಕ್ಟ್ ಕೂತ್ಕೊಂಡಿದೆ ಅಂತ ಅರ್ಥ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಬ್ಬೊಬ್ಬರು ಮಿಷಿನಲ್ಲಿ ಒಂದೊಂದು ಥರ ಇರುತ್ತೆ ದಾರ ಹಾಕೋದು. ನನ್ನ ಮಿಷಿನಲ್ಲಿ ಈ ಥರ ಇದೆ ನೋಡಿ. ನೋಡಿ, ಇದ್ರಾಗಿಂದ ತಗೊಂಡು ಮತ್ತು ಈ ಕಡೆಯಿಂದ ತಗೊಂಡು ಇಲ್ಲಿ ತೊಗೊತಾ ಇದ್ದೀನಿ. ಇಲ್ಲಿದೆಯಲ್ವ ಎರಡು ಹೋಲ್ ಇದೆ ಅಲ್ವಾ, ಅದರಲ್ಲಿ ಒಂದು ತೊಗೊತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಕಾಣಿಸುತ್ತೆ ನೋಡಿ. ನೋಡಿ, ಮತ್ತು ಈ ರಿಂಗ್ ಒಳಗಡೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದನೇ ಸ್ಟೆಪ್ಪು ಐದನೇ ಸ್ಟೆಪ್ಪು ಹಾಕ್ಕೊಂಡು ನೆಕ್ಸ್ಟು ಸೂಜಿ ಒಳಗಡೆ ಹಾಕ್ಬೇಕು ಫ್ರೆಂಡ್ಸ್. ಇದು ದಾರ ಹಾಕೋದನ್ನ ಕೆಲವೊಬ್ಬರಲ್ಲಿ ಮೂರೇ ಸ್ಟೆಪ್ ಇರುತ್ತೆ ಫ್ರೆಂಡ್ಸ್. ನಂದು ಹಳೆ ಮಿಷಿನಲ್ಲಿ ಮೂರೇ ಸ್ಟೆಪ್ ಇತ್ತು, ಇದು ಹೊಸ ಮಿಷಿನು ಫ್ರೆಂಡ್ಸ್. ನೋಡಿ, ಇವಾಗ ಸೂಜಿಯಲ್ಲಿ ದಾರ ಹಾಕ್ತಾಯಿದ್ದೀನಿ ನೋಡಿ. ತುಂಬ ಚಿಕ್ಕದಿರುತ್ತೆ ಹೋಲು, ಹಂಗಾಗಿ ಬೆಳಕಿರ್ಬೇಕು ಫ್ರೆಂಡ್ಸ್. ಮನೇಲಿ ಕುತ್ಕೊಂಡು ಹೊಲಿತೀವಿ ಅಂದರೂ ನೀಟಾಗಿ ಬೆಳಕು ಬಂದರೆ ಅದಿನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಮಿಷಿನ್ ಕ್ಲೀನ್ ಮಾಡಿ ದಾರ ಹಾಕಿ ಎಲ್ಲ ಅದಾಯಿತು. ಇವಾಗ ಬ್ಲೌಸ್ ಕಟ್ ಮಾಡಿದ್ದು ಆಯಿತು, ಸ್ಟಿಚ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಯಾವ ಫಾಲ್ಟು ಫಸ್ಟ್ ಹೊಲಿಬೇಕಂದ್ರೆ ಫ್ರೆಂಡ್ಸ್, ನಾನು ಹೊಲಿತಾ ಇರೋದು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಮುಂಭಾಗ ಫ್ರಂಟ್ ಇರೋದನ್ನ ನಾನು ಫಸ್ಟು ಸ್ಟಿಚ್ ಮಾಡ್ತೀನಿ. ಲೈನಿಂಗ್ ಇರೋದನ್ನ ಫಸ್ಟ್ ಅಟ್ಯಾಚ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದನ್ನು ನಾನು ನಿಮಗೆ ಯಾವ ಥರ ಅಟ್ಯಾಚ್ ಮಾಡ್ಕೋಬೇಕು, ಫಸ್ಟ್ ಯಾವುದರಿಂದ ತೊಗೋಬೇಕು ಅಂತ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಮಿಕ್ಕಿರೋ ಬಟ್ಟೆನ ಎತ್ತಿ ಸೈಡಲ್ಲಿ ಇಟ್ಕೊಳ್ಳಿ ನೋಡಿ. ಲೈನಿಂಗ್ ಬಟ್ಟೆನ ಇದು ಬಂದಿರುತ್ತಲ್ವ, ಇದನ್ನು ಒಂಚೂರು ಕಟ್ ಮಾಡ್ಕೊಳ್ಳಿ. ಎರಡು ಜಾಯಿಂಟ್ ಇರುತ್ತಾ, ಓಪನ್ ಮಾಡಿಕೊಂಡು ನೋಡಿ, ಓಪನ್ ಆಯಿತು, ಎರಡು ಓಪನ್ ಆಯಿತು ಫ್ರೆಂಡ್ಸ್. ಒಂದೊಂದಕ್ಕೆ ಒಂದೊಂದು ಅಟ್ಯಾಚ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದೊಂದಕ್ಕೂ ಕಟ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ, ಎರಡು ಅಟ್ಯಾಚ್ ಇದೆ ಇದು ಫ್ರೆಂಡ್ಸ್ ನೋಡಿ, ಇದ್ರ ಮೇಲೆ ಲೈನಿಂಗ್ ಹಾಕ್ಕೊಂಡು ಸೇಮ್ ನೆಕ್ ಬರುತ್ತಲ್ವ, ನೆಕ್ ಮಾತ್ರ ಫಸ್ಟು ಅಟ್ಯಾಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಲಿಗೆನ ತುಂಬ ಉದ್ದ ಉದ್ದ ಇಡಬೇಕು ಸ್ವಲ್ಪ, ಇದೇನು ಬಿಚ್ತೀವಲ್ವ ಒಳಗಾಗುತ್ತೆ, ಹಂಗಾಗಿ ತುಂಬ ಸಣ್ಣ ಏನೂ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಇಲ್ಲಿ ಇಟ್ಕೊಳ್ಳೋದಿದೆ ನಂದು, ಇನ್ನೂ ತುಂಬ ಉದ್ದ ಹೊಲಿಗೆ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಎರಡು ದಾರನ ಹಿಂಗೆ ಎಳ್ಕೊಂಡು ಒಟ್ಟಿಗೆ ಮಾಡಿ ಹಿಂದೆ ಬ್ಯಾಕ್ ಸೈಡ್ ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಫ್ರೆಂಡ್ಸ್ ಇನ್ನೊಂದು ಹೇಳ್ತಾ ಇದ್ದೀನಿ ನಿಮಗೆ, ನಾನು ದಿಢೀರಂತ ಹೊಲಿತಾ ಇದ್ದೀನಿ, ಅರ್ಥ ಆಗ್ತಾ ಇಲ್ಲ ನಿಮಗೆ ಫ್ರೆಂಡ್ಸ್. ಏನಂದರೆ ಇನ್ನೊಂದು ಬಟ್ಟೆಯಲ್ಲಿ ನಿಮಗೆ ಹೊಲಿಗೆ ಯಾವ ಥರ ಬೀಳುತ್ತೆ ಅಂತ ನೀವು ಒಂದು ಚಿಕ್ಕ ಬಟ್ಟೆ ತೊಗೊಂಡು, ವೇಸ್ಟ್ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಒಂದೊಂದು ಕಿತ ತುಂಬ ಹೊಲಿಗೆ ಉದ್ದ ಬರುತ್ತೆ, ಒಂದೊಂದು ಕಿತ ಸಣ್ಣ ಬರುತ್ತೆ, ರಿಂಕಲ್ಸ್ ಬರ್ತಾ ಇರುತ್ತೆ. ಹಂಗಾಗಿ ಫ್ರೆಂಡ್ಸ್ ನೋಡ್ಕೊಳ್ಳಿ, ಈ ಹೊಲಿಗೆ ಮಾತ್ರ ಪರ್ಫೆಕ್ಟಾಗಿದೆ, ಏನೂ ಅದಿದು ಇಲ್ಲ. ಈ ಥರ ಇದ್ದರೆ ಫ್ರೆಂಡ್ಸ್ ಸ್ಟಿಚ್ ಮಾಡ್ಬೋದು ನೀವು. ಇವಾಗ ಯಾವುದೇ ಬ್ಲೌಸ್ ಹೊಲೀಲಿ ಒಂದು ಚಿಕ್ಕ ಬಟ್ಟೆ, ವೇಸ್ಟ್ ಬಟ್ಟೆನ ಒಂದು ಕಿತ ಒಂದು ಸ್ವಲ್ಪ ಸ್ಟಿಚ್ ಮಾಡಿ ನೋಡಿ, ನೋಡಿದ ಮೇಲೆ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿಂದ ನಾನು ಸ್ಟಿಚ್ ಹಾಕ್ಕೊಂಡಿದ್ನಲ್ವ, ಮತ್ತು ಈ ಕಡೆ ತೊಗೊತಾ ಇದ್ದೀನಿ. ಹಿಂಗೆ ತೊಗೊಂಡು ಇದ್ರ ಮೇಲೆ ಸ್ಟಿಚ್ ಬರ್ತಾ ಇದೆ. ಫಸ್ಟು ಯಾರ್ಯಾರು ಕಲಿತಾ ಇದ್ದೀರಾ ಫ್ರೆಂಡ್ಸ್, ಡೀಟೇಲ್ಸ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ಸ್ಟಾರ್ಟಿಂಗಿಂದ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗೋ ಥರ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನನ್ನ ಹತ್ರನೂ ಟ್ರೈನಿಂಗು ಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಕಡೆದ ಹಾರ್ಮು ಮತ್ತು ನೆಕ್ ಆಯಿತು. ಕ್ರಾಸ್ ಪಟ್ಟಿ ಇರುತ್ತಲ್ವ ನೋಡಿ, ಕ್ರಾಸ್ ಪಟ್ಟಿನ ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನೋಡಿ, ಉಕ್ಸ್ ಪಟ್ಟಿ ಒಂದು ಇದ್ರ ಮೇಲೆ ಹಿಂಗೆ ಬರ್ತೀನಿ, ಕಟ್ ಮಾಡೋದೇನು ಬೇಡ. ನೋಡಿ ಫ್ರೆಂಡ್ಸ್, ಇದನ್ನು ಪರ್ಫೆಕ್ಟಾಗಿ ಬಂತು. ಇವಾಗ ಇವಾಗ ಫ್ರೆಂಡ್ಸ್ ಯಾವ್ದ್ಯಾವ್ದು ಎಕ್ಸ್ಟ್ರಾ ಇದೆ ನೋಡಿ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಲೈನಿಂಗ್ ಆದರೂ ಓಕೆ, ಮತ್ತು ಬ್ಲೌಸ್ ಪೀಸ್ ಆದರೂ ಓಕೆ, ಯಾವ್ದು ಎಕ್ಸ್ಟ್ರಾ ಬಂದಿರುತ್ತೋ ಅದನ್ನು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದನ್ನು ಕಟ್ ಮಾಡ್ಕೊಂಡ್ರೇ ಬ್ಲೌಸ್ ತುಂಬ ನೀಟಾಗಿ ಬರೋದು. ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ನಾವು ಒಂದು ಸಲ ಕಟ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಬಂದಿರುತ್ತಲ್ವ. ನೋಡಿ, ಈ ಕಡೆನೇ ಒಂಚೂರು ಎಕ್ಸ್ಟ್ರಾ ಬಂದಿದೆ, ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ. ನೋಡಿ, ಯಾವ ಕಡೆನೂ ಅದಿದು ಇಲ್ಲ. ಇವಾಗ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಪರ್ಫೆಕ್ಟಾಗಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣಿಸುತ್ತಲ್ವಾ? ನೋಡಿ, ಎರಡು ಬಟ್ಟೆನ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ಡಾಚ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ತೀನಿ, ಏನಕ್ಕೆ ಅಂದರೆ ಪೆನ್ಸಿಲ್ ಮಾರ್ಕ್ ಮಾಡಿ ತೋರಿಸ್ತೀನಿ, ನಿಮಗೂ ಅರ್ಥ ಆಗಲಿ ಅಂತ. ಇದನ್ನು ಡಾಚ್ನ ತುಂಬ ನೀಟಾಗಿ ಬರ್ಬೇಕು ಫ್ರೆಂಡ್ಸ್. ಇದು ನೀಟಾಗಿ ಬಂದರೆ ನಿಮಗೆ ಟೇಪ್ ಅಳತೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಮೂರು ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಇಂಚು ನಮಗೆ ಡಾಚ್ ಹಿಡ್ಕೋಬೇಕು. ಎಕ್ಸ್ಟ್ರಾನೇ ಹಿಡ್ಕೋಬೋದು ಫ್ರೆಂಡ್ಸ್, ಎಕ್ಸ್ಟ್ರಾ ಹಿಡ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಸೇಪ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಇದನ್ನು ಇಷ್ಟು ಸೈಡಲ್ಲಿ ಒಂದು ಕಡೆ ಹಿಡಿತಾರೆ ಫ್ರೆಂಡ್ಸ್, ಒಂದು ಕಡೆ ಬರುತ್ತೆ, ಒಬ್ರು ಕೆಲವೊಬ್ರಿಗೆ ಬರಲ್ಲ. ಬಂದರೆ ನೀವು ಹಿಡ್ಕೋಬೋದು. ನಾಲ್ಕು ಹಿಡ್ಕೊಳ್ಳೋದ್ರಿಂದ ತುಂಬ ಅದು ಇದಾಗುತ್ತೆ, ಚೆನ್ನಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ಈ ಥರ ಇದನ್ನು ಇನ್ನೂ ಸ್ವಲ್ಪ ಉದ್ದನೇ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಿಂಗೆ ರೌಂಡ್ ಶೇಪಲ್ಲಿ ರೌಂಡ್ ಶೇಪಲ್ಲಿ ಇದನ್ನು ಡಾಚನ್ನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದನ್ನು ನೋಡ್ಕೊಳ್ಳಿ, ನಾಲ್ಕು ಶೇಪು ಇದೇ ಥರನೇ ಬರಬೇಕು. ಸ್ಟಿಚ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ನಾನು ಇದನ್ನು ಫಸ್ಟ್ ಸ್ಟಾರ್ಟಿಂಗಿಗೆ ಇದನ್ನು ಸ್ಟಿಚ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇದನ್ನು ಇಟ್ಕೊಂಡಾಯಿತು. ಇವಾಗ ಮತ್ತು ಕಂಕಳಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ ಇವಾಗ ಫ್ರೆಂಡ್ಸ್. ಯಾವುದೇ ಬ್ಲೌಸು ಸ್ಟಿಚ್ ಮಾಡಬೇಕು ಅಂದರೆ ಬ್ಲೌಸ್ ಆಗಿರ್ಬೋದು ಫ್ರೆಂಡ್ಸ್, ಏನೇ ಆಗಿರ್ಬೋದು, ಸ್ಟಾರ್ಟಿಂಗಿಂದ ಸ್ವಲ್ಪ ರಪ್ ಹೊಡ್ಕೊಳ್ಳಿ. ಏನಕ್ಕಂದರೆ ನೀವು ಮಾಮೂಲಿ ಸ್ಟಿಚ್ ಮಾಡಿದರೆ ಅದನ್ನು ಓಪನ್ ಆಗೋ ಚಾನ್ಸ್ ಇರುತ್ತೆ, ಓಪನ್ ಆಗುತ್ತೆ. ಸ್ವಲ್ಪ ರಪ್ ಹೊಡ್ಕೊಳ್ಳೋದ್ರಿಂದ ಅದು ಆಗಂಗಿಲ್ಲ ಫ್ರೆಂಡ್ಸ್, ಅಷ್ಟೇ. ನೀವು ಸ್ಟಾಪ್ ಮಾಡಬೇಕಂದ್ರೂ ಹೊಡ್ಕೋಬೇಕು ಫ್ರೆಂಡ್ಸ್ ಸ್ಟಾರ್ಟಿಂಗ್ ಟೈಮು. ಫ್ರೆಂಡ್ಸ್, ಇನ್ನೊಂದು ಹೇಳ್ತಾ ಇದ್ದೀನಿ ನೋಡಿ, ಇದನ್ನು ಗುಂಡಿ ಕಾಸು ಪಟ್ಟಿ ಏನು ಇರುತ್ತೆ ನೋಡಿ, ಅದನ್ನು ಒಂದು ಕಡೆ ಸ್ವಲ್ಪ ಚಿಕ್ಕದಾಗಬೇಕು, ಒಂದು ಕಡೆ ದೊಡ್ಡದು ಬರಬೇಕು. ನೋಡಿ, ಮಧ್ಯಕ್ಕೆ ತೊಗೊಂಡ್ರು ಏನು ತೊಂದರೆ ಇಲ್ಲ, ಬಟ್ ಅದು ಕೆಳಗಡೆ ಕ್ರಾಸ್ ಪಟ್ಟಿ ಬರುತ್ತಲ್ವ, ಹಂಗಾಗಿ ಅದು ಮಧ್ಯೆ ಕಾಣಬೇಕಂದ್ರೆ ಒಂದು ಸ್ವಲ್ಪ ಫ್ರೆಂಡ್ಸ್ ಇದು ತುಂಬ ಚಿಕ್ಕದಾಗಿ ತೊಗೋಬೇಕು.
ನೋಡಿ ಫ್ರೆಂಡ್ಸ್, ನನ್ನ ಕ್ರಾಸ್ ಪಟ್ಟಿ ಕಾಣಿಸುತ್ತೆ ಅನಿಸುತ್ತೆ ನಿಮಗೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಪಫ್ ಥರ ಬಂದಿದೆ ನೋಡಿ ಇಲ್ಲಿ ಫ್ರೆಂಡ್ಸ್. ಇದನ್ನು ನಾನು ಲಾಸ್ಟ್ಗೆ ಅದು ಬ್ಲೌಸಿಗೆ ಕರೆಕ್ಟ್ ಆದರೆ ನಾನು ಅದನ್ನು ಸ್ಟಿಚ್ ಮಾಡಲ್ಲ, ಬಟ್ ಇವು ಮೂರಂತೂ ಪರ್ಫೆಕ್ಟಾಗಿ ಮಾಡಿರ್ತೀನಿ ನೋಡಿ. ಯಾವುದೇ ಕಪ್ಸ್ ಬೇಡ, ಏನು ಬೇಡ, ಪರ್ಫೆಕ್ಟಾಗಿ ಕುತ್ಕೊಂಡಿದೆ ನೋಡಿ ಫ್ರೆಂಡ್ಸ್. ಇದನ್ನು ನೋಡಿ ಈ ಥರ ಬೇಕಂದರೆ ನಾವು ಡಾಚ್ ಹಿಡಿಬೇಕಂದ್ರೆ ಪ್ರತಿಯೊಂದಕ್ಕೂ ಇದೇ ಥರ ಹಾಕಬೇಕು. ಹಿಂಗಿದ್ರೆ ಬ್ಲೌಸು ಸೇಫ್ ಚೆನ್ನಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ಈ ಥರ ಉಟ್ಕೊಂಡ್ರೆ ಅವ್ರಿಗೆ ಯಾವುದೇ ಥರ ಇಲ್ಲಿ ರಿಂಕಲ್ಸ್ ಬರೋದು, ಈ ಕಡೆ ರಿಂಕಲ್ಸ್ ಬರೋದು ಯಾವುದೇ ಥರ ಬರೋಲ್ಲ ನೋಡಿ ಫ್ರೆಂಡ್ಸ್. ಎರಡು ಡಾಚು ಹಾಕಿದ್ದೀನಿ, ಎರಡು ಬ್ಲೌಸ್ಗೆ ಕಂಪ್ಲೀಟ್ ಆಯಿತು ನೋಡಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಯಾವುದೇ ಥರ ಏನೂ ಅದಿದು ಇಲ್ಲ ನೋಡಿ. ಒಂದು ದೊಡ್ಡದು ಒಂದು ಚಿಕ್ಕದು ಬರಬಾರ್ದು, ಎರಡು ಸಮವಾಗಿ ಇರಬೇಕು ಫ್ರೆಂಡ್ಸ್. ಇದನ್ನು ಎರಡು ಸಮನಾಗಿ ಇದೆ ನೋಡಿ. ಬಾ ಬಂಗಾರಿ, ಏನಕ್ಕೆ ಫ್ರೆಂಡ್ಸ್ ಎದ್ಬಿಟ್ಲು ನಮ್ಮ ಪಾಪು ಫ್ರೆಂಡ್ಸ್. ಅವಳು ಮಲ್ಕೊಂಡಾಗೆ ನಾನು ಸ್ವಲ್ಪ ಹೊಲಿಬೇಕು, ಅವಳು ಎದ್ರ ಅಂದರೆ ಹೊಲಿಯೋಕ್ಕಾಗಲ್ಲ.
ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much friends. Next ವಿಡಿಯೋದಲ್ಲಿ.